ಚಿಂತಾಗತಿ ಭಜತಾಂ ಸತ್ಸರೋಜರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಅವಯಂತಂ ರಾಮಕೀರ್ತಿ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೋ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯ ನಾರ್ಣವೇ ವಿಹರಂತೋ ಮಹೀಯಂತ ಪ್ರಿಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರ ಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರುಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹರೇ ರಾಮ ಹರೇ ರಾಮ ಹರೇ ರಾಮ. ಯುಕ್ತಿಯುಕ್ತವಾದ ಸಮಯಕ್ಕೆ ಹೊಂದುವ ವಾಲಿಯನ್ನು ಬಚಾವು ಮಾಡುವಂತಹ ಬದುಕಿಸುವಂತಹ ಮಾತುಗಳನ್ನಾಡಿದರೆ ವಾಲಿಯ ಹೊತ್ತಿಗೆ ಅದನ್ನೆಲ್ಲ ಗಮನಿಸುವಷ್ಟು ತಾಳ್ಮೆಯಲ್ಲಿ ಇರಲ್ಲ. ಅದರಿಂದಾಗಿ ನನ್ನನ್ನು ತಡಿಬೇಡ ಅಂತ ಹೇಳಿದಾಗ ಕೊನೆಗೆ ಒಳ್ಳೇದಾಗ್ಲಿ ಅಂತ ಹರಸಿ ತಾರೆ ಕಣ್ಣಿನಲ್ಲಿ ನೀರು ಹರಿತಾ ಇದ್ರೂ ಕೂಡ ಉತ್ತಮ ಕೆಲಸಕ್ಕೆ ಹೋಗುವಾಗ ಕಣ್ಣೀರಿಟ್ಟು ಯಾರನ್ನೂ ಕಳುಹಿಸಿ ಕೊಡಬಾರದು ಅನ್ನುವ ಕಾರಣದಿಂದ ಏನು ಅಡ್ಡ ಮಾತು ಹೇಳದೆ ಅಥವಾ ಅಹಿತದ ಮಾತುಗಳನ್ನಾಡದೆ ಕಳುಹಿಸಿಕೊಡ್ತಾಳೆ. ಮುಂದೆ ಅರ್ಚನ ಅವರು ಹೇಳಿ, ನಿರ್ಗಮ್ಯ ಪರಿತಃ ಪಶ್ಯನ್.
ನಿರ್ಗಮ್ಯ ಪರಿತಃ ಪಶ್ಯನ್ ನಿರ್ಗಮ್ಯ ಪರಿತಃ ಪಶ್ಯನ್.
ದೃಷ್ಟ್ವಾ ತತ್ರಾಗ್ರನು ತತ್ರಾಗ್ರಜೋನುಜಂ
ದೃಷ್ಟ್ವಾ ತತ್ರಾಗ್ರಜೋನುಜಂ ದೃಷ್ಟ್ವಾ ತತ್ರಾಗ್ರಜೋನುಜಂ.
ಪರಿಧಾಯ ದೃಢಂ ವಾಸ
ಪರಿಧಾಯ ಪರಿಧಾಯ ದೃಢಂ ವಾಸ ಪರಿಧಾಯ ದೃಢಂ ವಾಸ.
ಆತಪ ಆಪತಂತಂ ಸಮಾಪತತ್.
ಆಪತಂತಂ ಸಮಾಪತತ್ ಆಪತಂತಂ ಸಮಾಪತತ್.
ಹ್ಮ್.
I could have like literally passed the lie detector <laughs> test. But I did not remember.
ಕಿಷ್ಕಿಂಧಾಯಾಹ ನಿರ್ಗಮ್ಯ, ವಾಲಿ ಕಿಷ್ಕಿಂಧೆಯಿಂದ ಹೊರಟು ಎಲ್ಲ ಕಡೆ ಕಣ್ಣಾಡಿಸ್ತಾನೆ. ಕಣ್ಣಾಡಿಸಿದಾಗ ಅಗ್ರಜನಾದ ವಾಲಿ ಹೊರಕ್ಕೆ ಬಂದಾಗ ಸುಗ್ರೀವನನ್ನು ನೋಡುತ್ತಾನೆ. ನೋಡಿದಾಗ ತಾನು ಕಟ್ಟಿಕೊಂಡಿದ್ದ ಬಟ್ಟೆಯನ್ನ ಮತ್ತಷ್ಟು ಗಟ್ಟಿ ಮಾಡಿಕೊಳ್ತಾನೆ. ವಾಸಂ ವಾಸಃ ದೃಢಂ ಪರಿಧಾಯ, ಬಟ್ಟೆಯನ್ನ ಗಟ್ಟಿ ಕಟ್ಟಿಕೊಂಡು ತನ್ನೆಡೆಗೆ ನುಗ್ಗಿ ಬಂದ ಸುಗ್ರೀವನ ಮೇಲೆ ಮುಗಿಬಿದ್ದ. ಸುಗ್ರೀವನಿಗೆ ಅವನು ಹೊರಗೆ ಬರ್ಬೇಕಾಗಿದ್ದೇ ಮುಖ್ಯ ಆಗಿತ್ತು. ಅದಕ್ಕೋಸ್ಕರ ಮುಗಿಬೀಳುವುದನ್ನೇ ಕಾಯ್ತಾ ಇದ್ದ ಹಾಗೆ ಬಂದು ಆಯ್ತು, ಯುದ್ಧಕ್ಕೆ ಸಿದ್ಧ ಅನ್ನುವಂತೆ ಅವನು ಪ್ರತ್ಯುತ್ತರಕ್ಕಾಗಿ ಸಿದ್ಧನಾದ. ನಿರ್ಗಮ್ಯ ಪರಿತಃ ಪಶ್ಯನ್ ದೃಷ್ಟ್ವಾ ತತ್ರಾಗ್ರಜೋ ಅನುಜಂ. ಪರಿತಃ ಪಶ್ಯನ್ ನಿರ್ಗಮ್ಯ, ತನ್ನ ಸುತ್ತಲೂ ಕಣ್ಣಾಡಿಸುತ್ತಾ, ಅಂದ್ರೆ ಯಾವುದಾದ್ರೂ ಮೋಸ ಆಗುವ ಸಾಧ್ಯತೆ ಇದೆಯಾ, ತನ್ನನ್ನ ಅಡ್ಡದಾರಿನ ನಿಗ್ರಹಿಸುವ ಪ್ರಯತ್ನ ಏನಾದ್ರೂ ನಡೆದೀತೋ ಅನ್ನುವ ಒಂದು ಸಣ್ಣ ಸಂದೇಹ ಅವನಿಗಿತ್ತು. ಆದಾಗೆ ಆ ಸಂದೇಹಕ್ಕೆ ಸರಿಯಾಗಿ ಅವನು ಎಲ್ಲ ಕಡೆ ನೋಡಿಕೊಂಡೇ ತಿರುಗಾಡ್ತಾನೆ, ಎಲ್ಲ ಕಡೆ ಕಣ್ಣಾಡಿಸಿಕೊಂಡೇ ಓಡಾಡ್ತಾನೆ. ಹಾಗೆ ಓಡಾಡ್ತಾ ಆ ಅನುಜನಾದಂತಹ ಸುಗ್ರೀವನನ್ನ ತತ್ರ ಅಗ್ರಜಃ ಅನುಜಂ ದೃಷ್ಟ್ವ, ತಮ್ಮನನ್ನ ನೋಡಿ ಬಟ್ಟೆ ಇನ್ನು ಜಾರಬಾರದು, ಉಟ್ಟುಕೊಂಡ ಬಟ್ಟೆ ಗಟ್ಟಿಯಾಗಿ ಕಟ್ಟಿಕೊಂಡ, ಬಟ್ಟೆಯನ್ನ ಜಾರದಂತೆ ಸಿಕ್ಕಿಸಿಕೊಂಡ. ತನ್ನೆಡೆಗೆ ಆಪತಂತಂ ಓಡಿ ಬರ್ತಾ ಇದ್ದ ಸುಗ್ರೀವನ ಮೇಲೆ ಸಮಾಪತತ್ ಮುಗಿಬಿದ್ದ. ದೃಢಂ ವಾಸಃ ಪರಿದಾಯ, ಅದಕ್ಕೆ ನಮ್ಮಲ್ಲಿ ಕಟಿಬದ್ಧನಾಗುವುದು ಅಂತ ಹೇಳ್ತೇವೆ. ದೃಢಬದ್ಧ ಕಕ್ಷ್ಯ ಅಂತ ಅದಕ್ಕೆ ಸಂಸ್ಕೃತದಲ್ಲಿ ಬಳಕೆಯಲ್ಲಿರುವ ಶಬ್ದ. ದೃಢಬದ್ಧ ಕಕ್ಷ್ಯ, ಸೊಂಟಕ್ಕೆ ಹಗ್ಗ ಬಿಗಿದ ಅಥವಾ ಆ ಹೆಣ್ಮಕ್ಳು ಸೆರಗನ್ನ ಸೊಂಟಕ್ಕೆ ಗಟ್ಟಿ ಕಟ್ಕೊಳ್ಳೋದು ಅಥವಾ ಗಂಡಸರು ಉತ್ತರೀಯವನ್ನ ಅಡ್ಡಕ್ಕೆ ಎಳೆದು ಕಟ್ಟುವುದು, ಇದು ಒಂದು ಕೆಲಸಕ್ಕೆ ಸಿದ್ಧ ಅಂತ ತೋರಿಸಿಕೊಡುವ ಒಂದು ವಿಧಾನ. ಆ ವಿಧಾನವನ್ನ ತೋರ್ಪಡಿಸುವಂತೆ ಈ ಮಾತು ಬಂದಿದೆ. ನಿರ್ಗಮ್ಯ ಲ್ಯಪ್ರತ್ಯಂತಮವ್ಯಯಂ ಪರಿತಃ ಶಬ್ದಃ ದೃಷ್ಟ್ವಾ ಕ್ತ್ವಾ ಪ್ರತ್ಯಂತಮವ್ಯಯಂ ತತ್ರ ಅವ್ಯಯ ಅಗ್ರಜಃ ಅಗ್ರೇ ಜಾತಃ ಅಗ್ರಜಃ ಪುಲ್ಲಿಂಗ ಪ್ರಥಮ ಏಕ ರಾಮ ಶಬ್ದದ ಹಾಗೆ, ಅನುಜಂ ದ್ವಿತೀಯ ಭಕ್ತಿ ಏಕವಚನ ಪುಲ್ಲಿಂಗ ರಾಮ ಶಬ್ದದ ಹಾಗೆ, ಅನುಜಃ ಅನುಜೌ ಅನುಜಾಃ ಅನುಜಂ. ಪರಿಧಾಯ ಲ್ಯಪ್ರತ್ಯಂತಮವ್ಯಯಂ ದೃಢಂ ದೃಢವಾಗಿ ದ್ವಿತೀಯ ವಿಭಕ್ತಿ ಏಕವಚನ, ಅದು ಕ್ರಿಯಾ ವಿಶೇಷಣವಾಗಿ ಬರುತ್ತೆ. ವಾಸಃ ಪುಲ್ಲಿಂಗ ಪ್ರಥಮ ಏಕ, ಆಪತಂತನ್ ಆಪತಂತಂ ಆಪ ಆಪತನ್ ಆಪತಂತೌ ಆಪತಂತಃ ಆಪತಂತಂ ದ್ವಿತೀಯ ವಿಭಕ್ತಿ ಏಕವಚನ ಶತ್ರು ಪ್ರತ್ಯಯಾಂತವಾದ ಶಬ್ದ. ಸಮಾಪತತ್ ಸಮಾಪತತ್ ಆ ಪತಲ್ಗತೌ ಲಿಟ್ ಸಾರಿ ಲಟ್ ಲಂಗ್ ಪ್ರಥಮ ಏಕ ಸಮಾಪತತ್. ನೆಕ್ಸ್ಟ್ ಶ್ರೀ ವೈಷ್ಣವರು ಹೇಳಿ. ನಿರ್ಘಾತಾವಿವ ನಿರ್ಘೋಷೌ
ನಿರ್ಘಾತಾವಿವ ನಿರ್ಘೋಷೌ ನಿರ್ಘಾತಾವಿವ ನಿರ್ಘೋಷೌ
ಸತ್ವರೌ ತೌ ಶರಾವಿವ
ಸತ್ವರೌ ತೌ ಶರಾವಿವ ಸತ್ವರೌ ತೌ ಶರಾವಿವ
ಬಲೀಂದ್ರಾವಿವ ವಿಕ್ರಾಂತೌ
ಬಲೀಂದ್ರಾವಿವ ವಿಕ್ರಾಂತೌ ಬಲೀಂದ್ರಾವಿವ ವಿಕ್ರಾಂತೌ
ಕಪೀಂದ್ರೌ ಪ್ರತ್ಯಯುಧ್ಯತಾಂ.
ಕಪೀಂದ್ರೌ ಪ್ರತ್ಯಯುಧ್ಯತಾಂ ಕಪೀಂದ್ರೌ ಪ್ರತ್ಯಯುದ್ಧ ಯುಧ್ಯತಾಂ.
ನಿರ್ಘಾತಾವಿವ ನಿರ್ಘೋಷೌ. ನಿರ್ಘಾತ ಅಂದ್ರೆ ಆ ಸಿಡಿಲು, ಎರಡು ಪರಸ್ಪರ ಸಿಡಿಲು ಬಿದ್ದ ಬಿದ್ದ ಹಾಗೆ ಪರಸ್ಪರ ಎರಡೆರಡು ಸಿಡಿಲು ಹೊಡೆದಂತೆ ಒಬ್ರಿಗೊಬ್ರು ಯುದ್ಧಕ್ಕೆ ನಿಂತರು. ಒಬ್ರಿಗೊಬ್ರು ಯುದ್ಧಕ್ಕೆ ನಿಂತ ರೀತಿ ಸಿಡಿಲು ಬಿದ್ದ ಹಾಗಿತ್ತು. ನಿರ್ಘಾತಾವಿವ ನಿರ್ಘೋಷವು, ಘೋಷ ಅಂದ್ರೆ ಸ್ವರ, ಧ್ವನಿ. ನಿರ್ಘೋಷ ಜೋರಾದ ಧ್ವನಿ, ಘೋಷ ಹೇಗಿತ್ತು ಅಂದ್ರೆ ಸಿಡಿಲು ಬಿದ್ದ ಹಾಗಿತ್ತು ಇಬ್ರು ಹೊಡ್ಕೊಂಡಿದ್ದು. ಶರಾವಿವ ಸತ್ವರವು ವೇಗಯುಕ್ತವು ಶರವು, ಇಬ್ರು ಎರಡು ವೇಗವಾದ ಬಾಣಗಳು ಒಂದಕ್ಕೊಂದು ತ್ವರೆಯಿಂದ ಬಂದು ತಾಕಿದಾಗ ಏನು ಸದ್ದಾಗುತ್ತೋ ಆ ರೀತಿಯಾದ ತೀಕ್ಷ್ಣವಾದ ಸದ್ದು ಅವರಿಬ್ಬರ ಘರ್ಷಣೆಯಲ್ಲಿತ್ತು. ಬಲೀಂದ್ರಾವಿವ ವಿಕ್ರಾಂತವು, ಬಲಿ ಮತ್ತು ಇಂದ್ರ ಪರಸ್ಪರ ಹೊಡೆದಾಡಿಕೊಳ್ಳುವಾಗ ಯಾವ ರೀತಿಯ ಒಂದು ಆ ಪ್ರಯೋಗವಿತ್ತೋ ಅಂತಹ ಪ್ರಯೋಗವನ್ನ ಇಲ್ಲಿ ಅವರಿಬ್ರು ಪರಸ್ಪರ ಮುಷ್ಟಿ ಪ್ರಹಾರದಲ್ಲಿ ಅನುಸರಿಸ್ತಾ ಇದ್ದಾರೆ. ಮುಷ್ಟಿ ಪ್ರಹಾರದಲ್ಲಿ ಒಬ್ಬರಿಗೊಬ್ಬರು ಹಾಗೆ ಹೊಡ್ಕೊಂಡಿದ್ದಾರೆ. ಕಪೀಂದ್ರವು ಪ್ರತ್ಯಯುಧ್ಯತಾಂ, ಪರಸ್ಪರ ಯುದ್ಧದಲ್ಲಿ ಕಪೀಂದ್ರರಿಬ್ಬರು ಕೂಡ ವಾಲಿ ಸುಗ್ರೀವರು ಯುದ್ಧ ಮಾಡ್ತಾ ಇದ್ದಾರೆ. ದೇವರಾಜ ಮತ್ತು ದೈತ್ಯರಾಜರ ನಡುವೆ ಯುದ್ಧವಾದಾಗ ಯಾವ ತೀಕ್ಷ್ಣತೆ ಇತ್ತೋ ಅಂಥ ತೀಕ್ಷ್ಣತೆಯನ್ನು ವಾಲಿ ಸುಗ್ರೀವರ ಯುದ್ಧದಲ್ಲಿ ಜಗತ್ತು ಕಣ್ಣಾರೆ ಕಾಣತೊಡಗಿತ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಿರ್ಘಾತ ಅಂತಂದ್ರೆ ಸಿಡಿಲಿನ ಹಾಗೆ ಧ್ವನಿ ಎರಡದ್ದು ಪರಸ್ಪರ ಗುಡುಗು ಬಡಿದಾಗ ಹೇಗೆ ಸದ್ದು ಬರುತ್ತೋ ಹಾಗೆ, ಅತ್ಯಂತ ವೇಗವಾದ ಎರಡು ಬಾಣಗಳು ಒಂದಕ್ಕೊಂದು ಘರ್ಷಿಸಿದಾಗ ಹೇಗಿತ್ತೋ ಹಾಗೆ, ಬಲಿ ಮತ್ತು ಇಂದ್ರ ಇಬ್ಬರು ಯುದ್ಧ ಮಾಡಿದರೆ ಹೇಗಿತ್ತೋ ಹಾಗೆ ಈ ಇಬ್ಬರು ಕಪಿಗಳು ಯುದ್ಧ ಮಾಡಿದರು ಅಂತ ಮೂರು ಉದಾಹರಣೆಗಳ ಮೂಲಕ ತಿಳಿಸ್ತಾ ಇದ್ದಾರೆ. ನಿರ್ಘಾತವು ಎಲ್ಲ ಪ್ರಥಮ ವಿಭಕ್ತಿ ದ್ವಿವಚನದ ಶಬ್ದಗಳೇ. ನಿರ್ಘಾತವು, ನಿರ್ಘೋಷವು, ಸತ್ವರವು, ಶರವು, ತೌ, ಬಲೀಂದ್ರವು, ವಿಕ್ರಾಂತವು, ಪತಿ, ಕಪೀಂದ್ರವು. ದ್ವಿವಚನ ಕಲೀಲಿಕ್ಕೆ ಈ ಶ್ಲೋಕ ಅಭ್ಯಾಸ ಮಾಡಬೇಕು. ದ್ವಿವಚನದ ಪ್ರಯೋಗ ಹೇಗಿರುತ್ತೆ? ಪ್ರಥಮ ವಿಭಕ್ತಿ ದ್ವಿವಚನ, ಕಪೀಂದ್ರರಿಬ್ಬರು ಹೊಡೆದಾಡಿದರು. ಹೇಗಂದ್ರೆ ನಿರ್ಘಾತಾವಿವ ನಿರ್ಘೋಷವು, ಸತ್ವರಾವಿವ ಶರಾವಿವ, ಬಲೀಂದ್ರಾವಿವ ವಿಕ್ರಾಂತವು, ಕಪೀಂದ್ರೋ ಪ್ರತ್ಯುಧ್ಯತಾಂ. ಇವ ಅವ್ಯಯ. ನಿರ್ಘಾತವು ಇವ ನಿರ್ಘಾತಾವಿವ, ಆವ್ ಅನ್ನೋದು ಆದೇಶವಾಗಿ ಬಂದಿದೆ, ವಾಂತಾದೇಶ ಸಂಧಿ. ನಿರ್ಘೋಷವು ಮತ್ತೆ ದ್ವಿತೀಯ ಪ್ರಥಮ ವಿಭಕ್ತಿ ದ್ವಿವಚನ, ಸತ್ವರವು ಪ್ರಥಮ ವಿಭಕ್ತಿ ದ್ವಿವಚನ, ತೌ ಪ್ರಥಮ ವಿಭಕ್ತಿ ದ್ವಿವಚನ, ಶರವು ಪ್ರಥಮ ವಿಭಕ್ತಿ ದ್ವಿವಚನ, ಇವ ಅವ್ಯಯ ಶರಾವಿವ ವಾಂತಾದೇಶ ಸಂಧಿ, ಮತ್ತೆ ಬಲೀಂದ್ರವು ಇವ ಬಲೀಂದ್ರಾವಿವ ಮತ್ತೆ ವಾಂತಾದೇಶ ಸಂಧಿ, ವಿಕ್ರಾಂತೌ ಪ್ರಥಮ ವಿಭಕ್ತಿ ದ್ವಿವಚನ, ಕಪೀಂದ್ರೌ ಕಪಿಶ್ಚ ಇಂದ್ರಶ್ಚ ಕಪೀಂದ್ರೌ ಪ್ರಥಮ ವಿಭಕ್ತಿ ದ್ವಿವಚನ, ದ್ವಂದ್ವ ಸಮಾಸ. ಪ್ರತ್ಯಯುಧ್ಯತಾಂ ಅಯುಧ್ಯತಾಂ ಅಯುಧ್ಯೇತಾಂ ಅಯುಧ್ಯಂತಾಂ ಲಂಗ ಪ್ರಥಮ ಏಕ.
ಸುಪ್ರಿಯ ಅವರು ಹೇಳಿ. ಮುಷ್ಟಿಮುದ್ಯಮ್ಯ ಇಲ್ವಾ?
ಮುಷ್ಟಿಮೃದ್ದಮ್ಯ ಮುಷ್ಟಿಮೃದ್ದಮ್ಯ
ಕುಪಿತೋ
ಕೃಪಿತೋ ಕೃಪಿತೋ
ವಾಲಿ
ವಾಲಿ ವಾಲಿ
ಸುಗ್ರೀವಮಬ್ರವೀತ್
ಸುಗ್ರೀವಮಬ್ರವೀತ್ ಸುಗ್ರೀವಮಬ್ರವೀತ್
ಏಷ ಮುಷ್ಟಿ
ಏಷ ಮುಷ್ಟಿ ಏಷ ಮುಷ್ಟಿ
ಪ್ರಹಾರಸ್ತೆ
ಪ್ರಹಾರಸ್ತೆ ಪ್ರಹಾರಸ್ತೆ
ಪ್ರಾಣಾನಪ
ಪ್ರಾಣಾನಪ ಪ್ರಾಣಾನಪ
ಹರೇದಿತಿ.
ಹರೇದಿತಿ ಹರೇದಿತಿ.
ಮುಷ್ಟಿಮುದ್ಯಮ್ಯ ಕುಪಿತೋ ವಾಲಿ ಸುಗ್ರೀವಮಬ್ರವೀತ್ ಏಷ ಮುಷ್ಟಿ ಪ್ರಹಾರಸ್ತೆ ಪ್ರಾಣಾನಪಹರೇದಿತಿ. ಮುಷ್ಟಿಂ ಉದ್ಯಮ್ಯ ಮುಷ್ಟಿಯನ್ನ ಎತ್ತಿ ಕುಪಿತಃ ವಾಲಿ ಕೋಪಗೊಂಡಂತಹ ವಾಲಿಯು ಸುಗ್ರೀವಂ ಅಬ್ರವೀತ್ ಸುಗ್ರೀವನನ್ನು ಕುರಿತು ಹೀಗೆ ಹೇಳಿದ. ಅಂದ್ರೆ ಅವನು ಕೂಡ ಜೋರಾಗಿ ಎದುರುಗೊಂಡಿದ್ದಾನೆ. ಅವನ ಉತ್ಸಾಹವನ್ನ ಕಂಡು ಸುಗ್ರೀವನಿಗೆ ವಾಲಿ ಈ ಮಾತು ಹೇಳುತ್ತಾನೆ, ನನ್ನ ಮುಷ್ಟಿಯ ಪೆಟ್ಟಿನ ರುಚಿಯನ್ನ ಮರೆತಿದ್ದೀಯೋ ಏನೋ, ನಿನ್ನ ಪ್ರಾಣವನ್ನೇ ಅಪಹರಿಸೀತು, ಯಾಕೆ ಬಂದಿ ಸಾಯಲಿಕ್ಕೆ? ಏಷ ಮುಷ್ಟಿ ಪ್ರಹಾರಸ್ತೆ, ಈ ನನ್ನ ಕೈಯಲ್ಲಿ ಹಿಡಿದಿರುವಂತಹ ಮುಷ್ಟಿಯ ಹೊಡೆತವನ್ನ ತೇ ಹೊಡೆತವು ನಿನ್ನ ತೇ ಪ್ರಾಣಾನ್ ನಿನ್ನ ಪ್ರಾಣವನ್ನು ಅಪಹರೇತ್ ತೆಗೆದೀತು ಇತಿ ಕೊಂದೀತು ನಾಶವಾದೀತು ನಿನ್ನ ಜೀವ ಹೋದೀತು ಅಂತ ಎಚ್ಚರಿಸ್ತಾ ಇದ್ದಾನೆ. ಯದಾ ಸುಗ್ರೀವಃ ವಾಲಿನಃ ಉಪರಿ ಆಪತತಿ ತದಾ ಕುಪಿತಃ ವಾಲಿ ಸ್ವಮುಷ್ಟಿಂ ಪ್ರದರ್ಶ್ಯ ಸುಗ್ರೀವಂ ಪ್ರತಿ ಏವಮವೋಚತ್ ದೃಶ್ಯತೆ ವಾ ಮೇ ಮುಷ್ಟಿಃ ಏಷಃ ಮುಷ್ಟಿಃ ಭವತಃ ಪ್ರಾಣಾನ್ ಸರ್ವಾನ್ನಪಿ ಏಕದಾ ಏವ ಅಪ ಅಪಹರೇತ್ ಕುತಃ ಪ್ರಾಣಾನ್ ತ್ಯಕ್ತುಂ ಮತ್ಪುರತಃ ಸ್ಥಿತ್ವಾ ತಿಷ್ಠಸಿ ಗಚ್ಚ ದೂರಂ ಮಾ ತಿಷ್ಠಾತ್ರ ಅಂತ ಬೈತಾ ಇದ್ದಾನೆ. ನನ್ನ ಮುಷ್ಟಿಯ ಪೆಟ್ಟನ್ನ ತಿಂದ ನೆನಪು ನಿನಗೆ ಮರೆತು ಹೋಗಿದೆ ಅಂತ ಅನ್ನಿಸ್ತಾ ಇದೆ, ಇದು ಜೀವವನ್ನೇ ತೆಗೆದೀತು, ಹೊರಟು ಹೋಗು ಇಲ್ಲಿಂದ ಅಂತ ಕೋಪಗೊಂಡ ವಾಲಿ ಸುಗ್ರೀವನಿಗೆ ಹೇಳಿದ. ಮುಷ್ಟಿಂ ದ್ವಿತೀಯ ವಿಭಕ್ತಿ ಏಕವಚನ, ಉದ್ಯಮ್ಯ ಲ್ಯಪ್ರತ್ಯಯಾಂತಮವ್ಯಯಂ, ಕುಪಿತಃ ಪುಲ್ಲಿಂಗ ಪ್ರಥಮ ಏಕ, ವಾಲಿ ಪುಲ್ಲಿಂಗ ಪ್ರಥಮ ಏಕ, ಸುಗ್ರೀವಂ ದ್ವಿತೀಯ ಏಕ, ಅಬ್ರವೀತ್ ಲಂಗ್ ಪ್ರಥಮ ಏಕ. ಏಷಃ ಪುಷ್ಟಿ ಏತತ್ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಮುಷ್ಟಿಪ್ರಹಾರಃ ಪುಲ್ಲಿಂಗ ಪ್ರಥಮ ಏಕ, ತೇ ನಿನ್ನ ಷಷ್ಠಿ ಏಕ, ಪ್ರಾಣಾನ್ ಪ್ರಥಮ ವಿಭಕ್ತಿ ಬಹುವಚನ, ಅಪಹರೇತ್ ವಿಧಿಲಿಂಗ ಪ್ರಥಮ ಏಕ ಇತಿ ಅವ್ಯಯ. ಸುಧಾ ಅವ್ರು ಹೇಳಿ. ತವೈವ ಪ್ರಾಣಹೃನ್ಮುಷ್ಟಿ
ತವೈವ ಪ್ರಾಣಹನ್ಮುಷ್ಟಿ ತವೈವ ಪ್ರಾಣ ಪ್ರಾಣಹೃನ್ಮುಷ್ಟಿ
ಇತ್ಯುಕ್ತ್ವಾ ರವಿನಂದನಃ
ಇತ್ಯುಕ್ತ್ವಾ ರವಿನಂದನ ಇತ್ಯುಕ್ತ್ವಾ ರವಿನಂದನ
ಮುಷ್ಟಿಮುದ್ಯಮ್ಯ ತನ್ಮೂರ್ಧ್ನಿ
ಮುಷ್ಟಿಮುದ್ಯಂ ಮುಷ್ಟಿಮುದ್ಯಮ್ಯ ತನ್ಮೂರ್ತಿ ಮುಷ್ಟಿಮುದ್ಯಮ್ಯ ತನ್ಮೂರ್ತಿ
ತಾಡಯಾಮಾಸ ಲಾಘವಂ.
ತಾಡಯಾಮಾಸ ಲಾಘವ ತಾಡಯಾಮಾಸ ಲಾಘವ.
ಲಾಘವಾತ್ ಕರೆಕ್ಟ್. ಹ್ಮ್ ಏಷಃ ಮುಷ್ಟಿಃ ತವೈವ ಪ್ರಾಣಹೃತ್. ಈ ಬಹುಶಃ ಈ ಮುಷ್ಟಿ ನಿನ್ನ ಪ್ರಾಣ ತೆಗಿಲಿಕ್ಕೇ ಸಿದ್ಧವಾಗಿ ನಿಂತಿದೆ. ಇತ್ಯುಕ್ತ್ವಾ ಹೀಗೆ ಹೇಳಿ ರವಿನಂದನಃ ವಾಲಿಯು ಮುಷ್ಟಿ ಮುದ್ಯಮ್ಯ ಮುಷ್ಟಿಯನ್ನ ಬಿಗಿ ಹಿಡಿದು ಎತ್ತಿ ತನ್ಮೂರ್ಧ್ನಿ ಅವನ ತಲೆಯ ಮೇಲೆ ಚುರುಕಾಗಿ. ಲಾಘವ ಅಂದ್ರೆ ಸಂಸ್ಕೃತದಲ್ಲಿ ಚಿಕ್ಕದು ಅಂತ ಅರ್ಥ ಅಲ್ಲ, ಅಥವಾ ಆ ಕಡಿಮೆ ಅಂತ ಅರ್ಥ ಅಲ್ಲ. ಲಾಘವ ಅಂದ್ರೆ ಚುರುಕು ಅಂತ ಅರ್ಥ. ಹಸ್ತಲಾಘವ ಅಂತಂದ್ರೆ ಲಘು ಲಘು ಬರ್ರಿ ಅಂತ ನಾ ಹುಬ್ಬಳ್ಳಿ ಭಾಷೆಯಲ್ಲಿ ಒಂದು ಪ್ರಯೋಗ ಇದೆ. ಲಘು ಅಂದ್ರೆ ಬೇಗ ಅಂತ ಅರ್ಥ. ಲಘು ಲಘುನೆ ಬರ್ರಿ ಅಂದ್ರೆ ಬೇಗ ಬೇಗ ಬನ್ನಿ ಅಂತ. ಆ ಲಘು ಶಬ್ದದ ಆ ವಿಸ್ತಾ ಅಂದ್ರೆ ಭಾವರೂಪ ಲಾಘವ. ಹಸ್ತಲಾಘವ ಅಂದ್ರೆ ಚುರುಕಾಗಿ ಕಣ್ಣಿಗೆ ಅರ್ಥ ಆಗುವಷ್ಟರಲ್ಲಿ ಲಾಘವಾತ್ ತಾಡಯಾಮಾಸ, ಚುರುಕಾಗಿ ತಲೆ ಮೇಲೊಂದು ಹೊಡೆದ. ಕೆಳಗಡೆ ಸಂಗ್ರಹ ಚಂದ್ರಿಕಾದಲ್ಲಿ ಇದೆ ನೋಡಿ. ಲಾಘವಂ ಕ್ಷಿಪ್ರತ. ರವಿನಂದನನಾದ ಸೂರ್ಯ ಸಾರಿ ಸೂರ್ಯ ತನಯನಾದ ಸುಗ್ರೀವ ವಾಲಿ ಅಂತ ಪ್ರಯೋಗ ಮಾಡಿದೆ. ವಾಲಿ ಇಂದ್ರತನಯ, ಇವನು ರವಿತನಯ, ರವಿನಂದನ. ತವೈವ ಪ್ರಾಣಹೃತ್ ಮುಷ್ಟಿ, ನಿನ್ನ ಪ್ರಾಣವನ್ನೇ ಇವತ್ತು ಅಯಂ ಮುಷ್ಟಿ, ಅವನು ಮುಷ್ಟಿ ಹಿಡ್ಕೊಂಡಿದ್ದಾನೆ, ಈ ಈ ಮುಷ್ಟಿಯೇ ನಿನ್ನ ಪ್ರಾಣ ಇವತ್ತು ಇವತ್ತು ತೆಗೆದು ಬಿಡುತ್ತೆ. ತವೈವ ನಿನ್ನದೇ ಪ್ರಾಣವನ್ನ ತೆಗೆಯ ಅಂತ ಇತ್ಯುಕ್ತ ರವಿನಂದನ ಸುಗ್ರೀವನು ಮುಷ್ಟಿ ಮುದ್ಯಮ್ಯ ಮುಷ್ಟಿಯನ್ನು ಎತ್ತಿ ತನ್ಮೂರ್ಧ್ನಿ ವಾಲಿಯ ತಲೆಗೆ, ವಾಲಿನ ವಾಲಿಯ ಹಣೆಗೆ ತಾಡೆಯಾಮಾಸ ಜೋರಾಗಿ ಚುರುಕಾಗಿ ಹೊಡೆದ, ಅತ್ಯಂತ ವೇಗವಾಗಿ ಚುರುಕಾಗಿ ಹೊಡೆದ. ತಿಳ್ಕೊಳ್ಳಿಕ್ಕೆ ಅರ್ಥ ಆಗುವಷ್ಟರಲ್ಲಿ ಹೊಡೆದಾಗಿತ್ತು ಅಂತ ತಾತ್ಪರ್ಯ. ಲಾಘವಾತ್ ಅಂತಂದ್ರೆ ಪೆಟ್ಟು ಬಿದ್ದಾಯ್ತು, ಅಷ್ಟು ಚುರುಕಾಗಿ ಪೆಟ್ಟು ಕೊಟ್ಟಿದ್ದಾನೆ. ತವ ಏವ ತವೈವ ವೃದ್ಧಿ ಪ್ರಾಣ ಪ್ರಾಣಂ ಹರತಿ ಇತಿ ಪ್ರಾಣಹೃತ್ ಪುಲ್ಲಿಂಗ ಪ್ರಥಮ ಏಕ, ಮುಷ್ಟಿ ಪುಲ್ಲಿಂಗ ಪ್ರಥಮ ಏಕ ಇತ್ಯುಕ್ತ್ವಾ ತ್ವಾ ಪ್ರತ್ಯಯಂತಮವ್ಯಯಂ ಇತ್ಯುಕ್ತ್ವಾ ಎಣ್ ಸಂಧಿ ಎರಡು ಅವ್ಯಯ. ರವೇಹೆ ನಂದನಃ ರವಿನಂದನಃ ಪುಲ್ಲಿಂಗ ಪ್ರಥಮ ಏಕ, ಮುಷ್ಟಿಂ ದ್ವಿತೀಯ ಏಕ, ಉದ್ಯಮ್ಯ ಲೆ ಪ್ರತ್ಯಯಂತಮವ್ಯಯಂ ತಸ್ಯ ಮೂರ್ಧ್ನಿ ತನ್ಮೂರ್ಧ್ನಿ ಅನುನಾಸಿಕ ಸಂಧಿ ಸಪ್ತಮಿ ಭಕ್ತಿ ಏಕವಚನ ಮೂರ್ಧ್ನಿ ಮೂರ್ಧ್ನೋಃ ಮೂರ್ಧಸು ತಾಡಯಾಮಾಸ ತಡ ಆಘಾತೆ ಅನ್ನುವ ಧಾತುವಿನ ಲಿಟ್ ಲಕಾರ ಪ್ರಥಮ ಪುರುಷ ಏಕವಚನ, ಲಾಘವಾತ್ ಪಂಚಮಿ ಏಕವಚನ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.